ಹಾಯ್ ಎಲ್ರಿಗೂ, welcome to my channel. ಇವತ್ತಿನ ರೆಸಿಪಿ ಸಿಹಿ ಕುಂಬಳಕಾಯಿ ಗಾರ್ಗೆ. ಈ ಗಾರ್ಗೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ 100% ಇಷ್ಟ ಆಗುತ್ತೆ. ಮಾಡಿ ನೋಡಿ ಒಂದ್ಸರಿ. ಹೇಗೆ ಮಾಡೋದು ಅಂತ ನೋಡೋಣ. ಸಿಹಿ ಕುಂಬಳಕಾಯಿ ನಾವು ಒಡೆದಿದ್ದೀವಿ. ಒಡೆದ ಮೇಲೆ ಒಳಗಡೆ ಇರೋ ಬೀಜ ಎಲ್ಲ ತೆಗಿಬೇಕು. ತೆಗೆದ ಮೇಲೆ ಅದನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿಕೊಂಡು ಹಿಂದೆಗಡೆ ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕು. ನನ್ನ ಅಮ್ಮ ತೆಗಿತಾ ಇದ್ದಾರೆ. ಸ್ವಲ್ಪನೂ ಸಿಪ್ಪೆ ಬಿಡ್ದಂಗೆ ನೀಟಾಗಿ ಎಲ್ಲ ತೆಗಿಬೇಕು. ಯಾಕಂದರೆ ಸಿಪ್ಪೆ ಮಧ್ಯೆ ಬಂದರೆ ಸ್ವಲ್ಪ ಅದು ಗಟ್ಟಿ ಇರುತ್ತಲ್ಲ, ಹಾಗಾಗಿ ಸರಿ ಆಗೋದಿಲ್ಲ. ನೋಡಿ, ನಾವೆಲ್ಲನೂ ನೀಟಾಗಿ ತೆಗೆದಿದ್ದೀವಿ. ಸಿಪ್ಪೆ ತೆಗೆದು ಇಟ್ಟಿರೋವಂಥ ಎಲ್ಲ ಕುಂಬಳಕಾಯಿ ಹೋಳುಗಳನ್ನು ಒಂದು ಹೆರೆಮಣೆ ಮೇಲೆ ಹೆರಿಬೇಕು. ನೋಡಿ, ಈ ಥರ ಆಗಿರುತ್ತೆ ಹೆರೆದ ಮೇಲೆ. ನೋಡಿ, ಚೆನ್ನಾಗಿ ಬಂದಿದೆ. ಕ್ಯಾರೆಟ್ ಹಲ್ವಾ ಮಾಡಬೇಕಂದ್ರೆ ಹೆರಿತೀವಲ್ಲ, ಅಷ್ಟು ಹಂಗೆ ಬಂದರೆ ಸಾಕು. ಹೆರಿದಾದ್ಮೇಲೆ ನಾನು ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇದು ಹೆರ್ದಿರೋದು ಎಷ್ಟಿರುತ್ತಲ್ಲ ಅಂತ ನೋಡಿಬಿಟ್ಟು ಇದಕ್ಕೆ ಅಳತೆ ತಕ್ಕಂಗೆ ಬೆಲ್ಲ ಹಾಕಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕಿದ್ದೀನಿ. ನೀಟಾಗಿ ಎಲ್ಲ ಕಡೆನೂ ತುಂಬ್ಕೊಳ್ಳೋಂಗೆ ಹಾಕಿದ್ದೀನಿ. ನೋಡಿ, ನಾನು ಪೂರ್ತಿಯಾಗಿ ಹಾಕಿದ್ದೀನಿ ತುಂಬೋವರೆಗೂ. ನೋಡಿ, ಇಷ್ಟು ಹಾಕಿದ್ದೀನಿ ತುಂಬ. ಅಳತೆ ಮಾಡೋಕ್ಕೆ ನೀವು ಯಾವುದಾದ್ರೂ ತೊಗೋಬೋದು. ನೋಡಿ, ನಾನು ಅದನ್ನು ತೆಗೆದ್ಬಿಟ್ಟು ಒಂದು ಕಡಾಯಿಲಿ ಟ್ರಾನ್ಸ್ಫರ್ ಮಾಡಿದ್ದೀನಿ. ನೋಡಿ, ಸ್ವಲ್ಪ ಕಡಿಮೆ, ಅದು ತುಂಬ ತುಂಬಿತ್ತು. ಈಗ ಸ್ವಲ್ಪ ಕಡಿಮೆ ಬೆಲ್ಲ ತಗೊಳ್ಬೇಕು ಅದೇ ಪಾತ್ರೆಯಲ್ಲಿ. ಎರಡೂ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಕ್ತೇನೆ ನೋಡಿ, ಎಲ್ಲನೂ ಒಂದು ಕಡಾಯಿಗೆ ಹಾಕಬೇಕು. ಆಮೇಲೆ ಎರಡು ಸೇರಿಸಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಗ್ಯಾಸು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜೋರಾಗಿ ಇಟ್ಕೊಂಡ್ರೂ ಪರವಾಗಿಲ್ಲ, ಅದೇನು ಬೇಗ ತಕ್ಷಣ ಸೀದೋಗೋದಿಲ್ಲ. ನೋಡಿ, ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೀರೆಲ್ಲ ಏನೂ ಹಾಕಂಗಿಲ್ಲ, ಇದಕ್ಕೆ ಹಾಕಬಾರ್ದು ಕೂಡ. ಬರೀ ಅದು ಸಿಹಿ ಕುಂಬಳಕಾಯಿ ಹಸಿ ಹಸಿ ಇರುತ್ತಲ್ಲ, ಅದಕ್ಕೋಸ್ಕರ ಬೆಲ್ಲ ಕೂಡ ಬೇಗ ಕರಗುತ್ತೆ. ನೋಡಿ, ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ನೋಡಿ, ಇಲ್ಲಿ ಎಲ್ಲನೂ ಬೆಲ್ಲ ಎಲ್ಲ ಕರ್ಗೋಗಿದೆ. ಕರಗಿದ ಮೇಲೆ ಎಲ್ಲಾದರೂ ಒಂದು ಚೂರು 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 ಉಳ್ದಿರುತ್ತಲ್ಲ ಗಂಟುಗಳು, ಅದನ್ನು ಅದು ಹಾಗೆ ಸ್ವಲ್ಪ ಅಲ್ಲಿ ಪ್ರೆಸ್ ಮಾಡಿದ್ರೆ ಒಡೆದು ಹೋಗುತ್ತೆ ತಾನೇ. ಗ್ಯಾಸ್ ಫ್ಲೇಮ್ ಜೋರಾಗಿದ್ದರೂ ಪರವಾಗಿಲ್ಲ, ಆದರೆ ಕೈ ಬಿಡ್ದಂಗೆ ಅಳ್ಳಾಡಿಸ್ತಾ ಇರಬೇಕು. ನೋಡಿ, ಈ ಥರ ಎಲ್ಲನೂ ನೀಟಾಗಿ ಕುದಿಸ್ಕೊಳ್ಬೇಕು. ಅದು ಹುರಿದಿರೋದಿಲ್ಲಲ್ಲ ನಾವು, ಹಾಗಾಗಿ ಚೆನ್ನಾಗಿ ಬೆಲ್ಲದಲ್ಲಿ ಕುದಿಸ್ಕೋಬೇಕಾಗತ್ತೆ ಸಿಹಿ ಕುಂಬಳಕಾಯಿನ. ನೋಡಿ, ಕುದ್ಮೇಲೆ ಈ ಥರ ಇಷ್ಟು ಗಟ್ಟಿ ಆಗೋವರೆಗೂ ಕುದ್ರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದು ಬೆಲ್ಲದ ಜೊತೆ ಸೇರಿಕೊಂಡು. ನೋಡಿ, ತುಂಬ ನೀರು ನೀರೇನಿಲ್ಲ, ತುಂಬ ಡ್ರೈ ಆಗು ನಾನು ಕುದಿಸಿಲ್ಲ. ನೋಡಿ, ಆಮೇಲೆ ತಣ್ಣಗಾದಮೇಲೆ ಅದಕ್ಕೆ ನಾನು ಒಂದು 1.5 ಸ್ಪೂನಷ್ಟು ಶುಂಠಿ, ಒಣ ಶುಂಠಿ ಪುಡಿನ ಹಾಕ್ತಾಯಿದ್ದೀನಿ. ಗಮ್ ಅಂತ ಸ್ಮೆಲ್ ಬರುತ್ತೆ ಅದಕ್ಕೆ. ಒಣ ಶುಂಠಿ ಬೆಲ್ಲದ ಜೊತೆ ಮಿಕ್ಸ್ ಆದರೆ ತುಂಬ ಟೇಸ್ಟ್ ಚೆನ್ನಾಗೂ ಬರುತ್ತೆ. ಅದಕ್ಕೆ ನಾನು ಶುಂಠಿ ಪುಡಿ ಹಾಕಿದ್ದೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದೊಂದು ಕಡೆ ಪೌಡ್ರ್ ಉಳಿಯುತ್ತೆ ನಾವು ಪೌಡ್ರ್ ಹಾಕಿದಾಗ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ನಾನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಎಷ್ಟು ಹಾಕಬೇಕು ನೋಡಿ, ಮಧ್ಯೆ ಮಧ್ಯೆ ಹಾಕ್ತಾ ಹಾಕ್ತಾ ಕಲಿಸ್ತಾ ಕಲಿಸ್ತಾ ಹಿಟ್ಟು ಹಾಕ್ಕೊಳ್ಳಿ. ಒಟ್ಟಿಗೆ ಎಲ್ಲನೂ ಹಿಟ್ಟು ಹಾಕಕ್ಕೆ ಹೋಗಬೇಡಿ, ತುಂಬ ಜಾಸ್ತಿ ಆದರೆ ಮತ್ತೆ ನೀರು ಹಾಕಿ ಕಲಸೋಕ್ಕಾಗೋದಿಲ್ಲ. ಇದನ್ನು ನೀರು ಹಾಕಿದ್ರೆ ಚೆನ್ನಾಗೂ ಇರೋದಿಲ್ಲ, ಟೇಸ್ಟು ತುಂಬ ಸಪ್ಪೆ ಬರುತ್ತೆ ಸ್ವೀಟಿಂದು. ನೋಡಿ, ಇಷ್ಟು ಗಟ್ಟಿ ಕಲಸಿದ್ದೀನಿ ನಾನು, ರೆಡಿಯಾಗಿದೆ. ಒಂದು 10 ನಿಮಿಷ ಬಿಟ್ಟರೆ ಸಾಕು. 10 ನಿಮಿಷ ಆದಮೇಲೆ ನಾನು ಒಂದು ದಪ್ಪ ದಪ್ಪ ಉಳ್ಳೆ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟೊಂದು ದಪ್ಪ ಮಾಡಿದ್ದೀನಿ. ಅದೇನು ಸಣ್ಣ ಮಾಡಬೇಕು ಅಂತ ಏನಿಲ್ಲ. ಇದು ಸ್ವಲ್ಪ ದಪ್ಪಗೆ ಲಟ್ಸೋದ್ರಿಂದ ನಾವು ಉಳ್ಳೆನ ದಪ್ಪ ತಗೊಂಡ್ರೆ ಪರವಾಗಿಲ್ಲ, ನಡೆಯುತ್ತೆ. ಈಗ ನೋಡಿ, ಎಲ್ಲನೂ ನಾನು ಉಳ್ಳೆ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹಿಟ್ಟಲ್ಲಿ, ಗೋಧಿ ಹಿಟ್ಟಲ್ಲಿ ಅದ್ಬಿಟ್ಟು ಸ್ವಲ್ಪ ಲಟ್ಟಿಸ್ಬೇಕು. ನೀವು ಬೇಕಂದರೆ ಪ್ಲಾಸ್ಟಿಕ್ ಮೇಲೆಲ್ಲ ಲಟ್ಟಿಸ್ಬೋದು, ಬಟರ್ ಪೇಪರ್ ಮೇಲೆ ಲಟ್ಟಿಸ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಲಟ್ಟಿಸ್ಬೇಕು ಈ ಥರ. ಅದೇನು ಅಂಟೋದಿಲ್ಲ, ಸ್ವಲ್ಪ ಸ್ವಲ್ಪ ಆರಾಮಾಗಿ ಲಟ್ಟಿಸ್ಬೇಕು, ತುಂಬ ಏನು ಜಾಸ್ತಿ ಭಾರ ಹಾಕೋಂಗಿಲ್ಲ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ತುಂಬ ತೆಳು ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ, ಮೆತ್ತಗೆ ಬರೋದಿಲ್ಲ, ಸ್ವಲ್ಪ ದಪ್ಪನೇ ಇರಬೇಕು. ಲಟ್ಟಿಸಿದ ಮೇಲೆ ನಾನೊಂದು ಬಟ್ಲು ತಗೊಂಡಿದ್ದೀನಿ. ಅದರ ಅಳತೆ ರೌಂಡ್ಗೆ ಶೇಪ್ ಬರೋ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ ಚಿಕ್ಕದು ಮಕ್ಕಳಿಗೆ ಎಲ್ಲ ಕೊಡೋಕ್ಕೆ, ಸ್ನ್ಯಾಕ್ಸ್ಗೆಲ್ಲ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದು ಒಂದು ಮೊಸರು ಹಾಕುವಂಥ ಬಾಕ್ಸ್ ಇರುತ್ತಲ್ಲ, ಆ ಥರ ಆ ಶೇಪಲ್ಲೆಲ್ಲ ಕಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ಅದು. ಮಕ್ಳಿಗೆ ಕೊಡೋಕ್ಕೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿ ಆಗುತ್ತೆ, ಚೆನ್ನಾಗಿರುತ್ತೆ ಕರೆದ್ಮೇಲೆ. ನೋಡಿ, ನಾನು ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಆ ಮಿಕ್ಕಿರೋದನ್ನೆಲ್ಲ ಒಂದು ಉಳ್ಳೆ ಮಾಡಿ ಮತ್ತೆ ಇಡಬೇಕು. ಈಗ ಎಣ್ಣೆ ಕಾದ್ಮೇಲೆ ಹಾಕ್ತಾಯಿದ್ದೀನಿ ಎಣ್ಣೆಗೆ.
ಒಂದು ಮೂರೆಲ್ಲ ಹಾಕಿದ್ರೂ ತೊಂದರೆ ಇಲ್ಲ. ಬೇಯ್ತಾ ಇದೆ. ಎರಡು ಕಡೆ ಎರಡು ಸೈಡು ಬೇಯಿಸ್ಬೇಕಾಗತ್ತೆ ನೀಟಾಗಿ. ಪೂರಿ ಬೇಯಿಸ್ತೀವಲ್ಲ ಆ ಥರ ನೀಟಾಗಿ ಬೇಯಿಸಬೇಕು. ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಬೇಯಿಸಿದ್ರೆ ಸಾಕು. ಅದು ಹೊರಗಡೆ ತೆಗೆದ ಮೇಲೆ ಮತ್ತೆ ಜಾಸ್ತಿ ಕಲರ್ ಬರುತ್ತೆ. ನೋಡಿಕೊಂಡು ಒಂದು ಸ್ವಲ್ಪ ವೈಟ್ ಇರೋ ಹಾಗೆ ಅಂಥ ಟೈಮಲ್ಲೇ ತೆಗೆದ್ಬಿಡಿ. ನೋಡಿ, ಚೆನ್ನಾಗಿ ಬಂತು. ಆಗುತ್ತೆ ಬೇಗ. ಗ್ಯಾಸು ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ತುಂಬ ಜೋರ ಅಥವಾ ತುಂಬ ಸಣ್ಣ ಕೂಡ ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ನೋಡಿ, ಇಷ್ಟು ಬಣ್ಣ ಬಂದ ಮೇಲೆ ತೆಗೆದ್ರೆ ಸಾಕು. ಮೆತ್ತಗೆ ಇರುತ್ತೆ ಅದು. ಸ್ವಲ್ಪ ದಪ್ಪ ಲಟ್ಸ್ಬೇಕು ಮತ್ತು ಎಣ್ಣೆಲಿ ಜಾಸ್ತಿ ಹೊತ್ತು ಬಿಡಬಾರ್ದು. ನೋಡಿ, ನಾನು ಇನ್ನೊಂದು ಲಟ್ಸ್ಕೊಂಡಿದ್ದೀನಿ. ನಾನು ಬೇಕಂದರೆ ನಿಮಗೆ ಸ್ಕ್ವೇರ್ ಸ್ಕ್ವೇರ್ ಥರ ಕಟ್ ಮಾಡ್ಬೋದು. ನೋಡಿ, ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಎಣ್ಣೆಲಿ ಹಾಕೋಣ. ನೋಡಿ, ಲಟ್ಸೋವಾಗ ನಾವು ಸ್ವಲ್ಪ ದಪ್ಪನೇ ಲಟ್ಸ್ಕೋಬೇಕು. ನೋಡಿ, ನಾನೆಲ್ಲನೂ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಎಷ್ಟು ಹಿಡಿಯುತ್ತೋ ಅಷ್ಟೇ ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಅಂಟ್ಕೊಳ್ಳುತ್ತೆ ಒಂದಕ್ಕೊಂದು. ಇದನ್ನು ಕೂಡ ಅಷ್ಟೇ ಕೆಂಪಿಗೆ ಬೇಯಿಸಬೇಕು, ಜಾಸ್ತಿ ಕೆಂಪಗೆ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಸೀದೋದಂಗೆ ಅನಿಸುತ್ತೆ. ಆ ತಣ್ಣಗಾದ್ಮೇಲೆ ಮತ್ತೆ ಸ್ವಲ್ಪ ಕೆಂಪಿಗೆ ಬಣ್ಣ ಬರುತ್ತೆ ಅದು. ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳಗಿರೋ ಹಾಗೆ ತೆಗಿಬೇಕು. ನೋಡಿ, ಈಗ ಸ್ವೀಟ್ ಸ್ವೀಟಾಗಿ ಹೆಲ್ದಿಯಾಗಿರೋ ಸಿಹಿ ಕುಂಬಳಕಾಯಿ ಗಾರಿಗೆ ರೆಡಿ. ಇವತ್ತಿನ ಈ ನನ್ನ ರೆಸಿಪಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. Thank you, bye.